ಗೋವಾ ವೇಷದಿಂದ ನಮ್ಮ ಹಿಂದೂ ಕಾರ್ಯಕರ್ತರು ಅಲ್ಲಿಂದ ಇದು ಗಾಡಿಗೆ ಬೆನ್ನು ಹತ್ತಾ ಬರ್ತಾಯಿದ್ರು. ಬರಬೇಕಾದ್ರೆ ಅಲ್ಲಿ ನೋಡಿದರೆ ಚೆನ್ನಮ್ಮ ಸರ್ಕಲ್ನಲ್ಲಿ ಇದು ಆ ಗಾಡಿಯನ್ನು ತಡೆ ಹಿಡಿದು ಆಮೇಲೆ ಎಂಕ್ವೈರಿ ಮಾಡಿದರೆ, ಆಮೇಲೆ ಮ್ಯಾಲೆ ಗಾಡಿ ಮೇಲೆ ಹತ್ತಿ ನೋಡಿದರೆ ಇದರಲ್ಲಿ ಐದು ಟನ್ನ ಗೋ ಮಾಂಸ ಸಿಕ್ಕಿದೆ. ಅದೇ ತಕ್ಷಣಕ್ಕೆ ನಾವು ಪೊಲೀಸ್ ಇನ್ಫಾರ್ಮೇಷನ್ ಮಾಡಿ ನಾವು ಮಾಡಿದ್ವಿ. ಅಲ್ಲಿ ಸ್ಥಳಕ್ಕೆ ಪೊಲೀಸರು ಬಂದು ಇದು ಈಗ ಕೇಸ್ ದಾಖಲೆ ಮಾಡ್ತಾ ಇದ್ದಾರೆ. ಇದು ಇನ್ನೂ ಮುಂದೆ ಇನ್ಕ್ವೈರಿ ಮಾಡಬೇಕಂತ ನಾವು ಎಲ್ಲ ಹಿಂದೂ ಕಾರ್ಯಕರ್ತರು ಮನವಿ ಮಾಡ್ತಾ ಇದ್ದೀವಿ.
ಹಾಂ,
ಮತ್ತು ಎಲ್ಲೆಲ್ಲಿ ಆಕಳನ್ನು ಸಾಕ್ತಾ ಇದ್ದಾವೆ, ದಯವಿಟ್ಟು ನಾವು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಫೋನ್ ಹಚ್ಚಿದರೆ ಅವರು ಕೂಡಲೇ ಬಂದು ಅದು ಸಂಬಂಧಪಟ್ಟ ಯಾರು ಇರ್ತಾರೆ ಅವರು ಕೂಡಲೇ ಮಾಡಿ ಕೂಡಲೇ ಅರೆಸ್ಟ್ ಮಾಡಬೇಕಾಗಿ ವಿನಂತಿ ಮಾಡ್ಕೋತೀವಿ.
ಇದ್ರ ಬಗ್ಗೆ ನಿಮಗೆ ಮೊದಲೇ ಏನು ಮಾಹಿತಿ ಸಿಕ್ಕಿತ್ತಾ?
ಮಾಹಿತಿ ಏನೂ ಸಿಕ್ಕಿಲ್ಲ ನಮಗೆ. ನಮ್ಮೊಬ್ಬ ಹಿಂದೂ ಕಾರ್ಯಕರ್ತ ಸ್ಮೆಲ್ ಮೇಲೆ ಗುರ್ತಾ ಹಿಡಿದು ಬೆನ್ನು ಹತ್ತಿ ಹಿಡಿದಿದ್ದಾರೆ.
ಎ- ಎ- ಎಲ್ಲಿಂದ ನೀವು ಫಾಲೋ ಮಾಡಿದಿರಿ? ಎಲ್ಲಿ ನಿಮ್ಗೆ?
ಗೋವಾ ವೇಸ್ ಗೋವಾ ವೇಸ್
ಗೋವಾಸಲ್ಲಿ ಮೊದಲು
ಗೋವಾ ವೇಸ್ ಸರ್ಕಲಿಂದ ಫಾಲೋ ಮಾಡ್ತಾ ಬಂದಿದ್ದು. ಅದಾದಮೇಲೆ ಚೆನ್ನಮ್ಮ ಸರ್ಕಲ್ ಸಿಗ್ನಲ್ದಲ್ಲಿ ಗಾಡಿ ಹಿಡಿದಿದ್ದಾರೆ.
ಪೊಲೀಸರು ಬಂದಿದ್ದಾರೆ ಅಲ್ಲಿ?
ಪೈಲ ನಮ್ಮ ಗೋರಕ್ಷಕರು ಇದ್ದರು, ಹಿಂದೂ ಕಾರ್ಯಕರ್ತರು ಇದ್ದರು.
ना कुठं पकडला गाडी?
ಅದಾದಮೇಲೆ ಪೊಲೀಸ್ ಇನ್ಫಾರ್ಮೇಷನ್ ಮಾಡಿದರೆ ಪೊಲೀಸ್ ಸ್ಥಳಕ್ಕೆ ಬಂದು
किती वाजता?
ನೀವು ಫಾಲೋ ಮಾಡಿದ್ರಿ, ಆಮೇಲೆ ಪೊಲೀಸರು ಬಂದು ಅರೆಸ್ಟ್ ಮಾಡಿದರು.
ಅರೆಸ್ಟ್ ಮಾಡಿದ್ದಾರೆ.
ಈಗ ಡ್ರೈವರ್ ಮತ್ತೆ ಯಾರು ಸಿಕ್ಕಿದ್ದಾರೆ?
ಇಬ್ಬರು ಒಬ್ಬ ಡ್ರೈವರ್, ಒಬ್ಬ ಕಿನ್ನರ್ ಇದ್ದಾರೆ ಮತ್ತು ನಾಲ್ಕು ಜನ ಓಡಿ ಹೋಗಿದ್ದಾರೆ.
ಅವ್ರ ಹೆಸರು ಏನಾದರು?
ಹೆಸರು ಏನು ಗೊತ್ತಿಲ್ಲ ಸರ್.
ಎಷ್ಟು, ನಾಲ್ಕು ಜನ ಬೇರೆ ಓಡಿಗಿದ್ದಾರೆ.
ಹಾಂ, ಓಡಿ ಹೋಗಿದ್ದಾರೆ.
थोडा लाईट लगाओ.
ಈಗ ಎಲ್ಲಿಂದ ಬಂತು ಈ ಗಾಡಿ?
ಇದು ತಮಿಳ್ನಾಡ್ದಾಗ ಬಂದಂತ ಹೇಳ್ತಾ ಇದ್ದಾರೆ.
एक मिनिट.
ಪಕ್ಕ ಪರ್ಟಿಕ್ಯುಲರ್ಲಿ ಎಲ್ಲಿಂದ ಬಂದಿದೆ ಗೊತ್ತಿಲ್ಲ.
हां.
ನಾವು ಸ್ಮೆಲ್ ನೋಡಿ ಗಾಡಿ ಹಿಡಿದ್ವಿ.
ಈಗ ಈಗ ಎಲ್ಲಿಗೆ ಹೋಗ್ತಾ ಇತ್ತು ಅಂತ?
ಈಗ ಧಾರವಾಡ ಧಾರವಾಡ ಹೋಗಿ ಅಲ್ಲಿ ಮತ್ತೆ ಡೌನ್ ಇದು ಮಾಡಿ ಮತ್ತೆ ಅಲ್ಲಿ ಗಾಡಿ ಲೋಡ್ ಮಾಡಿ ಅಲ್ಲಿಂದ ತಮಿಳ್ನಾಡು ಹೋಗ್ತಾ ಇದೆ ಅಂತ ನಮಗೆ ಶಂಕೆ ಇದೆ.
ಪೋಲ್ ಪೊಲೀಸ್ ಸಿಬ್ಬಂದಿ ಯಾರು ಬಂದಿದ್ದರು?
C C P I sir ಬಂದಿದ್ದರು. ಆಮೇಲೆ ಡಿ ಸಿ ಪಿ ಅವರು ಬಂದು ಈಗ ಎಲ್ಲ ಚೌಕಶಿ ಮಾಡಿ ಹೋಗಿದ್ದಾರೆ.
ತಮ್ಮ ಹೆಸರು?
ಗೋರಕ್ಷಕ್ ನೀಲೇಶ್ ಅಂತ ಸಮಾಜ ಸೇವಕರು.
ನೀಲೇಶ್. Thank you.
तोंड झाकून चांगलं.